Hi all, welcome back to the channel Anu Balu's Lifestyle. ಏನಪ್ಪ ಅಂದರೆ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆನೇ ಇದು ನನ್ನ ಚಾನಲ್ ನೇಮ್ ಹೇಳ್ತಾ ಇದ್ದಂಗೆ ನಂಗೆ ನೆನಪಾಯಿತು. ಅನು ಬಾಲುಸ್ ಲೈಫ್ ಸ್ಟೈಲ್ ಅನ್ನೋದನ್ನು ಚೇಂಜ್ ಮಾಡೋಣ ಅಂದ್ಕೊಂಡಿದ್ದೀನಿ. ಅನು ಬಾಲು ಯೂಟ್ಯೂಬ್ ಚಾನಲ್ ಅಂತ ಹಾಕ್ಕೊಳ್ಳೋಣ ಅಂತ. ಇದು ಯಾಕೋ ಸೆಟ್ ಆಗ್ತಾಯಿಲ್ಲ, ಅದಕ್ಕೋಸ್ಕರ ಚಾನಲ್ ನೇಮ್ ಚೇಂಜ್ ಮಾಡೋಣ ಅಂದ್ಕೊಂಡಿದ್ದೀನಿ. ವ್ಯೂವರ್ಸ್ಗೆ ಯಾರಿಗಾದ್ರೂ ಇಷ್ಟ ಆದರೆ ಚೇಂಜ್ ಮಾಡೋದು ಓಕೆನಾ ಬೇಡವಾ ಅಂತ ಯಾರಾದರೂ ಸಜೆಸ್ಟ್ ಮಾಡಿ ಕಮೆಂಟಲ್ಲಿ. ಮತ್ತು ಬಿಸಿಲು, ಸಿಕ್ಕಾಪಟ್ಟೆ ಬಿಸಿಲು ಬಿಸಿಲು ಬಿಸಿಲು. ಇವಾಗ ಕೂಲ್ ಡ್ರಿಂಕ್ಸ್ ಎಲ್ಲ ಏನೂ ಕುಡಿಯೋಂಗಿಲ್ವಲ್ಲ, ಅದಕ್ಕೋಸ್ಕರ ಕರ್ಬೂಜ ಹಣ್ಣಿನ ಪಾನಕ, ಕರ್ಬೂಜ ಹಣ್ಣಿನ ಪಾನಕ ಮಾಡಿಕೊಟ್ಟಿದ್ರು, ಕುಡಿತಾ ಇದ್ದೀನಿ. ಡೈಲಿ ವ್ಲಾಗ್ ಮಾಡೋಣ ಅಂತಂದರೆ ಏನಿರುತ್ತೆ ಡೈಲಿ ವ್ಲಾಗಲ್ಲಿ? ಊಟ ಮಾಡು, ಮಲ್ಕೋ, ಮಗುನ ನೋಡ್ಕೊ, ಮಗು ಫೀಡ್ ಮಾಡು, ಇಷ್ಟೇ. ಹಸ್ಬೆಂಡ್ ಮನೆಗೆ ಹೋದ್ಮೇಲೆ ಕೆಲಸ ಇರುತ್ತೆ. ಇವಾಗ ಏನು ಕೆಲಸ ಇಲ್ಲ, ಇವಾಗೆಲ್ಲ ಕೆಲಸ ನಮ್ಮ ಅಮ್ಮನೇ ಮಾಡ್ಕೊಳ್ಳೋದು. ನನಗೇನು ಕೆಲಸ ಇಲ್ಲ ಪಾಪ, ಅವ್ರು ಮಾಡಿರ್ತಾರೆ. ಟೈಮ್ ಟೈಮ್ ಕರೆಕ್ಟಾಗಿ ತಿಂತಾ ಇರೋದಷ್ಟೆ, ಇನ್ನೇನಿರಲ್ಲ ಡೈಲಿ ವ್ಲಾಗಲ್ಲಿ. ಅದಕ್ಕೋಸ್ಕರ ನಾನೇನು ಡೈಲಿ ವ್ಲಾಗ್ ಏನು ಶೂಟ್ ಮಾಡ್ತಾಯಿಲ್ಲ. ಬರೀ ನನ್ನ ಮಕ್ಕಳ ಜೊತೆ ಕಾಲ ಕಳೆಯೋದು, ನಮ್ಮಮ್ಮನ ಜೊತೆ ಕಾಲ ಕಳೆಯೋದು, ಇಷ್ಟೇ ಇಷ್ಟೇ ರೊಟೀನ್, ಇನ್ನೇನು ರೊಟೀನ್ ಇಲ್ಲ. ಇವಾಗೆಲ್ಲ ಮಲ್ಕೊಂಡು ನಿದ್ದೆ ಮಾಡ್ತಾಯಿದ್ರು. ಅದಕ್ಕೆ ಚಿಕ್ಕದಾಗಿ ಒಂದು ವ್ಲಾಗ್ ಮಾಡೋಣ ಅಂತ ವ್ಲಾಗ್ ಶೂಟ್ ಮಾಡ್ತಾ ಇದ್ದೀನಿ. ಚಾನಲ್ನ ಯಾರಿನ್ನೂ ಹೊಸದಾಗಿ ನೋಡ್ತಾ ಇರೋ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಂಡ, ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ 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 thanks ಹೇಳ್ತಾ, let's get start the video. ಇದು ಹೀಟಲ್ಲೇ ಇರಬೇಕು ಅಲ್ವಾ, ಇವಾಗ ಮಗು ಕೋಲ್ಡ್ ಆಗುತ್ತೆ ಅಂತ ಪಾನಕ. ಈ ವಿಡಿಯೋ ಅಲ್ಲಿ ಒಂದು ಇನ್ಫಾರ್ಮೇಷನ್ ಕೊಡೋಣ ಅಂದ್ಕೊಂಡಿದ್ದೀನಿ. ಏನಪ್ಪ ಅಂದರೆ, ಆಫ್ಟರ್ ಪ್ರೆಗ್ನೆನ್ಸಿ ಅವ್ರಿಗೂ ಹೊಟ್ಟೆ ಬರುತ್ತೆ ಹೊಟ್ಟೆ ಬರುತ್ತೆ ಅಂತ ಇರುತ್ತಲ್ಲ, ನಾನು ಆಲ್ಮೋಸ್ಟ್ ನನಗೆ ಆಲ್ರೆಡಿ ಹೊಟ್ಟೆ ಇದ್ದೆ, ಇನ್ನೂ ಹೊಟ್ಟೆ ಜಾಸ್ತಿ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಹಸ್ಬೆಂಡ್ ಇದೊಂದು ಬೆಲ್ಟ್ ಕೊಡಿಸಿದ್ರು. ಅದಕ್ಕೆ ಬೆಲ್ಟ್ನ ನಿಮಗೂ ತೋರಿಸಿ ಯಾರಿಗಾದರೂ ಇಷ್ಟ ಆಗುತ್ತಾ ಯೂಸ್ ಆಗುತ್ತಾ ಅಂತ ನೋಡೋಣ ಅಂತ ಒಂದು ಬ್ಲಾಗ್ ಮಾಡೋಣ ಅಂತ ಬ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಬ್ಲಾಗ್ ಸ್ಟಾರ್ಟ್ ಮಾಡ್ತೀನಿ, ಬನ್ನಿ.
ಇಲ್ಲಿ ನನ್ನ ಚಿಕ್ಕ ಮಗಳು ಮಲ್ಕೊಂಡಿದ್ದಾಳೆ, ಇಲ್ಲಿ ನನ್ನ ದೊಡ್ಡ ಮಗಳು, ಇಲ್ಲಿ ನಮ್ಮಮ್ಮ. ಮತ್ತು ಈ ಬೆಲ್ಟ್ ಬಗ್ಗೆ ಹೇಳ್ತೀನಿ ಬನ್ನಿ. ಜಾಸ್ತಿ ಏನು ಕೊರಿಯೋಕೆ ಹೋಗಲ್ಲ, ನನಗನ್ಸಿದ್ರೆ ನಾನು ಹೇಳ್ತೀನಿ ಬನ್ನಿ. ಈ ಬೆಲ್ಟು ಎಕ್ಸ್ಪೆಷಲಿ ನಂತರ ಯಾರು ಪ್ಲಸ್ ಸೈಜ್ ಇದ್ದೀರೋ ಅವ್ರಿಗೆ ವಿಡಿಯೋ ಹೆಲ್ಪ್ ಆಗುತ್ತೆ. ನೋಡ್ಬೋದು, ಇಲ್ಲಿ ಇದು ದೊಡ್ಡದಾಗೇ ಇದೆ ಮತ್ತು ಇದು ಸ್ಟ್ರೆಚ್ ಕೂಡ ಆಗುತ್ತೆ. ಇದರಲ್ಲಿ 3 ಬೆಲ್ಟ್ ಬಂದಿರುತ್ತೆ. ಆಲ್ಮೋಸ್ಟ್ ಇದ್ರ ಬಗ್ಗೆ ಎಲ್ಲರಿಗೂ ಗೊತ್ತಿರುತ್ತೆ, ಬಟ್ ನಾನು ಹೆಂಗೆ ಯೂಸ್ ಮಾಡ್ತೀನಿ ಅಂತ ಅಷ್ಟೇ. ಇದನ್ನು ಫಸ್ಟು ಹಾಕ್ಕೋಬೇಕು ಸೆಂಟ್ರಿಗೆ. ಇದು ಫಸ್ಟು ಸೆಂಟ್ರಿಗೆ ಹಾಕ್ಕೊಂಡಿದ್ದಾದಮೇಲೆ ಇದನ್ನು ಫಸ್ಟು ಹೀಗೆ ಹಾಕ್ಕೊಂಡು ಈ ಥರದ್ದು 2 ಬೆಲ್ಟ್ ಬಂದಿರುತ್ತೆ. ಇದು ಮೇಲ್ಗಡೆ ಒಂದು, ಕೆಳಗಡೆ ಒಂದು. ಮೇಲ್ಗಡೆ ಹೊಟ್ಟೆ ಅಂದರೆ ಅಪ್ಪರ್ ಸ್ಟಮಕ್ ಅಂತ ಏನಂತಾರೆ, ಅಪ್ಪರ್ ಸ್ಟಮಕ್, ಲೋಯರ್ ಸ್ಟಮಕ್, ಅದಕ್ಕೆ ಹಾಕ್ಕೊಳ್ಳೋದಕ್ಕೋಸ್ಕರ ಇದು. ಮಕ್ಕಳು ಮಲಗಿದ್ದಾರೆ, ಕವರ್ ಸೌಂಡ್ ಆಗುತ್ತೆ, ಮೆಲ್ಲ ಹೇಳ್ತೀನಿ. ಇದೆರಡು ಮೇಲ್ಗಡೆ ಕೆಳಗಡೆ ಹಾಕ್ಕೊಳ್ಳೋಕ್ಕೆ, ಮತ್ತು ಇದು ಬಂದು ಸೆಂಟ್ರಿಗೆ ಹಾಕ್ಕೊಳ್ಳೋಕ್ಕೆ. ನಾನು ಒಬ್ಬಳೇ ಹಾಕ್ಕೊಂಡ್ರೆ ಇದೊಂದು ಹಾಕ್ಕೊಳ್ತೀನಿ ಅಷ್ಟೇ. ನಮ್ಮಮ್ಮ ಮತ್ತು ನನ್ನ ತಂಗಿ ಯಾರಾದರೂ ಹೆಲ್ಪ್ ಮಾಡಿದ್ರೆ ಮೇಲ್ಗಡೆ ಕೆಳಗಡೆ ಹಾಕ್ಕೋತೀನಿ. ಅದು ಸಿ ಸೆಕ್ಷನ್ ಆಗಿರೋದ್ರಿಂದ ಪೇಯ್ನ್ ಜಾಸ್ತಿ ಅನಿಸುತ್ತೆ ಜಾಸ್ತಿ ಟೈಟಾಗಿ ಹಾಕ್ಕೊಂಡ್ರೆ. ಎಷ್ಟಾಗುತ್ತೋ ಅಷ್ಟು ಹಾಕ್ಕೊಬೇಕು, ಇಲ್ಲಾಂದರೆ ಹೊಟ್ಟೆ ಬಂದರೆ ಲೈಫ್ ಲಾಂಗ್ ಆ ಹೊಟ್ಟೆನ ಕರಗ್ಸೋಕ್ಕಾಗಲ್ಲ. ಆಲ್ರೆಡಿ ಹೊಟ್ಟೆ ಇರೋರ್ಗೆ ಏನು ಮಾಡೋಕ್ಕಾಗಲ್ಲ. ಬೆಲ್ಟ್ ಅಂತೂ ಚೆನ್ನಾಗಿದೆ. ನಾನು ಫಸ್ಟ್ ಪ್ರೆಗ್ನೆನ್ಸಿಲಿ ಏನು ತರಿಸಿರ್ಲಿಲ್ಲ, ಸೀರೆನೇ ಕಟ್ಕೊಂಡಿದ್ದೆ. ಇವಾಗ ಯಾಕಪ್ಪ ತರಿಸಿರೋದು ಅಂತಂದರೆ ಮುಂದೆ ಬ್ಯಾಕ್ ಪೇನ್ ಏನಾದರೂ ಬಂದ್ರೂ ಸರೋಗುತ್ತೆ ಹಾಕ್ಕೊಳ್ಳೋಕ್ಕೆ ಅಂತ. ಇಲ್ಲಿ ನಮ್ಮ ಮನೆ ಹಿಂದೆಗಡೆ ಚಿಕ್ಕ ಚಿಕ್ಕ ಮಕ್ಕಳು ತುಂಬ ಜನ ಇದ್ದಾರೆ. ಅವರೆಲ್ಲ ಇವಾಗ ಆಟ ಆಡೋಕ್ಕೆಲ್ಲ ಹೊರಗಡೆ ಬಂದಿರ್ತಾರೆ, ಅದಕ್ಕೋಸ್ಕರ ಡಿಸ್ಟರ್ಬೆನ್ಸ್ ಜಾಸ್ತಿ. ಇಲ್ಲಿ ನಮ್ಮನೇಲಿರೋ ಥರ ಎಲ್ಲ ಇಲ್ಲ, ಇಲ್ಲಿ ಫುಲ್ಲು ಗಲಾಟೆ ಅಂದರೆ ಗಲಾಟೆ, ಯಾವಾಗೂ ಗಲಾಟೆ, ಮಕ್ಕಳು ಆಟ ಆಡ್ತಾನೆ ಇರ್ತಾರೆ. ಇಷ್ಟೇ, ಜಾಸ್ತಿ ಏನು ಕೊರಿಯಲ್ಲ. ಇದೊಂದು ಬೆಲ್ಟು, ಇದು ಪ್ರೈಸ್ ಬಂದು 700. ಅಮೆಜಾನ್ನಲ್ಲಿ ತೊಗೊಂಡಿದ್ದು, ಹಸ್ಬೆಂಡೇ ಬುಕ್ ಮಾಡಿಕೊಟ್ಟಿದ್ದು. ಅಷ್ಟೊಂದೆಲ್ಲ ನಾಲೆಡ್ಜ್ ಎಲ್ಲ ಏನಿಲ್ಲ. ನನಗೆ ಏನೇ ಬೇಕು ಅಂದರೂ ನನ್ನ ಹಸ್ಬೆಂಡೇ ನನಗೆ ಹೆಲ್ಪ್ ಮಾಡೋದು. ಏನು ಬೇಕು ಅಂದರೂ ಇಂಥದ್ದು ಚೆನ್ನಾಗಿರುತ್ತೆ, ಈ ಥರ ಚೆನ್ನಾಗಿರಲ್ಲ ಅಂತ ಹೇಳಿ ಅವರೇ ಕೊಡಿಸ್ತಾರೆ. ಹಾಗಾಗಿ ನೋ ವರಿ.
ಎರಡು ಬೆಲ್ಟು, ಇದೊಂದು. ಮತ್ತು ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಈಗ ನಂದು ಮಗಳ್ದೆಲ್ಲ ಆಯಿತು. ಚಿಕ್ಕ ಚಿಕ್ಕ ಮಗಳ್ದು ಸ್ನಾನ ಮಾಡಿಸ್ಬೇಕು. ಅವಳು ಯಾಕೋ ಪಾಪ 2 ದಿನಕ್ಕೆ ಒಂದು ಸರ್ತಿ ಮೋಷನ್ಗೆ ಹೋಗೋ ಥರ ಆಗ್ತಾಯಿತ್ತು. ಅದಕ್ಕೋಸ್ಕರ ಹರಳೆಣ್ಣೆ ಕಾಯಿಸಿ ಏನೋ ಹೊಟ್ಟೆ ಮೇಲೆ ಹಾಕ್ತಾರೆ. ಅದನ್ನು ಹೇಗೆ ಏನು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಓಕೆ, ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ನೋಡ್ಬೋದು ಇವಾಗ ಏನು ದೇವ್ರ ದೀಪಕ್ಕೆ ಏನೋ ಎಣ್ಣೆ ಹಾಕಿ ಹಚ್ಚಿರ್ತೀವಲ್ವ, ದೇವ್ರ ದೀಪನ ತೊಗೊಂಬಂದು ಕ್ಯಾಂಡಲೆಲ್ಲ ಮಾಡಬಾರ್ದು ಇದನ್ನು. ದೇವ್ರ ದೀಪನ ತೊಗೊಂಬಂದು ಅದಕ್ಕೆ ವೀಳ್ಯದೆಲೆ ಇರುತ್ತಲ್ಲ, ಅದಕ್ಕೆ ಸ್ವಲ್ಪ ಹರಳೆಣ್ಣೆ ಹಾಕಬೇಕು. ಹರಳೆಣ್ಣೆನ ಅದಕ್ಕೆ ಸ್ವಲ್ಪ ಕ್ಲೀನಾಗಿ ಉಜ್ಜಿ ಅದನ್ನು ದೀಪಕ್ಕೆ ಎಲೆ ಸ್ವಲ್ಪ ಬಿಸಿ ಮಾಡಬೇಕು. ಆ ಮಗು ಎಷ್ಟು ತಡ್ಕೊಳ್ಳುತ್ತೆ ಬಿಸಿ ಅಂತ ನಮಗೆ ಗೊತ್ತಾಗುತ್ತಲ್ವ. ಅದು ತುಂಬ ಬಿಸಿ ಹಾಕಿದ್ರೂ ಮಕ್ಳು ಅಳ್ತವೆ. ಅದು ಸ್ವಲ್ಪ ಬೆಚ್ಚಗಿರೋ ಹಾಗೆ ಈ ಥರ ನೋಡಿ, ಈ ಥರ ಹರಳೆಣ್ಣೆ ಹಚ್ಬಿಟ್ಟು ಅದು ಹರಳೆಣ್ಣೆ ಯಾವ ಕಡೆ ಹಚ್ಚಿರ್ತೀವೋ ಅದನ್ನು ಬೆಂಕಿ ಕಡೆ ಮುಖ ಮಾಡಿ ಕಾಯಿಸ್ಕೊಂಡು ಅದನ್ನು ತೆಗೆದು ಮಗು ಹೊಟ್ಟೆ ಮೇಲೆ ಹಾಕಬೇಕು. ಈ ಥರ 5 ಎಲೆ ಹಾಕಬೇಕು. ಅಂದರೆ ಒಂದು ಎಲೆನ ರಿಪೀಟ್ ಮಾಡ್ಬೋದು, ಅಂದರೆ 5 ಸರ್ತಿ ಹೊಟ್ಟೆ ಮೇಲೆ ಹಾಕಬೇಕು ಅನ್ನೋ ಥರ ಲೆಕ್ಕ. ಈ ಥರ ಹೊಟ್ಟೆ ಮೇಲೆ ಹಾಕಿ ಹಾಕಿ ಕ್ಲೀನಾಗಿ ಮಸಾಜ್ ಮಾಡಿಕೊಂಡ್ರೆ ಮಕ್ಳಿಗೆ ಮೋಷನ್ ಹೋಗೋಕ್ಕೆ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾರೆ. ಯಾಕಂದರೆ ಅದು ಕಾಯಿಸಿ ಹಾಕೋದ್ರಿಂದ ಹೊಟ್ಟೆ ಸ್ವಲ್ಪ ಬೆಚ್ಚಗಾಗುತ್ತಲ್ಲ, ಬಿಸಿ ಆಗುತ್ತೆ. ಅಥವಾ ಅಕಸ್ಮಾತ್ ಏನಾದರೂ ಗಟ್ಟಿ ಏನಾದರೂ ಮೋಷನ್ ಮಾಡ್ತಾಯಿದ್ರೆ ಅವ್ರಿಗೆ ಈಸಿಯಾಗಿ ಮೋಷನ್ ಹೋಗೋಕೆ ಹೆಲ್ಪ್ ಆಗುತ್ತೆ ಅಂದ್ಬಿಟ್ಟು ಈ ಥರ ಮಾಡೋದು. ನನ್ನ ವ್ಲಾಗ್ ನೋಡ್ತಾ ಇರೋಂಥ ನನ್ನ ವ್ಯೂವರ್ಸ್ಗೆ ಯಾರಿಗಾದರೂ ಚಿಕ್ಕ ಮಕ್ಕಳಿದ್ದು ಈ ಥರ ಏನಾದ್ರು ಪ್ರಾಬ್ಲಮ್ ಆಗಿದ್ದರೆ ಒಂದು ಸತಿ ಟ್ರೈ ಮಾಡ್ಬೋದು. ನೋಡ್ಬೋದು ನನ್ನ ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು. ಈ ಥರ ಕ್ಲೀನಾಗಿ ಕ್ಲಾಕ್ ವೈಸು ಮಸಾಜ್ ಮಾಡ್ಕೊಳ್ಬೇಕು ಮಕ್ಕಳಿಗೆ. ಅವಾಗ ಸ್ವಲ್ಪ ಅವ್ರ ಮೋಷನ್ಗೆ ಹೆಲ್ಪ್ ಆಗುತ್ತೆ, ಹೊಟ್ಟೆ ಸ್ವಲ್ಪ ಫ್ರೀ ಆದಂಗೆ ಅನಿಸುತ್ತೆ. ಇದೆಲ್ಲ ಮುಗಿಸ್ಕೊಂಡು ಸ್ವಲ್ಪ ರೆಸ್ಟ್ ಮಾಡೋಣ ಅನ್ನೋ ಅಷ್ಟರಲ್ಲಿ ವರ್ಷದ ಮೊದಲನೇ ಮಳೆ ಅಂತಲೇ ಹೇಳ್ಬೋದು. ಎಷ್ಟು ಖುಷಿ ಆಯಿತು ಅಂದರೆ ಅಷ್ಟು ಖುಷಿ ಆಯಿತು. ನಮ್ಮಮ್ಮ ಸ್ವಲ್ಪ ಹೊತ್ತು ರೆಸ್ಟ್ ಮಾಡು ಅಂತ ಹೇಳಿ ರೂಮಿಗೆ ಕಳಿಸಿದ್ರು. ಆದರೆ ಮಳೆ ನೋಡಲೇಬೇಕು, ಮಳೆ ನೋಡಲೇಬೇಕು ಅಂತ ಎದ್ದು ಹೊರಗಡೆ ಬಂದೆ. ಅಂದರೆ ಮಳೆ ಏನು ಜಾಸ್ತಿ ಬಂದಿಲ್ಲ, ಒಂದು ಸ್ವಲ್ಪ ಒಂದೆರಡು ಹನಿ ಅಷ್ಟೇ ಬಿತ್ತು.
ಏನೋ ಒಂಥರ ಫುಲ್ಲು ಖುಷಿ ಆ ಮಳೆ ನೋಡ್ತಾ ಇದ್ದಂಗೆ. ಒಂದೆರಡು ಹನಿ ಅಷ್ಟೇ ಬಿದ್ದಿದ್ದು. ಬಿಸಿಲು ತಾಪಕ್ಕೆ ಆ ರೋಡೆಲ್ಲ ಏನು ಒಣಗಿ ಒಣಗಿ ಹೋಗಿರುತ್ತೆ. ಮಳೆ ಬಿದ್ದಿದ ತಕ್ಷಣ ಆ ಬಿಸಿಲೆಲ್ಲ ಹೀರ್ಕೊಳ್ಳುತ್ತಲ್ಲ, ಆ ಥರ ಆವಿ ಆಗ್ಬಿಟ್ಟಿತ್ತು ಫುಲ್ಲು. ಮಳೆ ಬಿದ್ದಿದೆ ಅಂತಲೇ ಗೊತ್ತಾಗ್ತಾಯಿರಲಿಲ್ಲ, ಅಷ್ಟು ಕಾದ್ಬಿಟ್ಟಿರುತ್ತೆ ಅನಿಸುತ್ತೆ ರೋಡು. ಮಳೆ ನೋಡೋಣ ಅಂತ ಬಂದೆ, ಮಳೆನೇ ಇಲ್ಲ. ಒಂದು ಎರಡು ಮೂರು ಹನಿ ಬಿದ್ದು ಸುಮ್ಮನಾಗೋಯ್ತು ಅಷ್ಟೇ. ಅದನ್ನೇ ನೋಡ್ಕೊಂಡು ಹೋಗೋಣ ಅಂತ ಬಂದೆ, ಆದರೆ ಏನು ಬೇಜಾರು. ನೆಕ್ಸ್ಟ್ ಡೇ ಮಾತ್ರ ಮಳೆ ಬಂತಷ್ಟೆ. ಆದರೆ ಅವತ್ತು ಮಳೆ ಬಂದು ಒಂದು ಸ್ವಲ್ಪ ಹೋಗಿದ್ದಕ್ಕೆ ವಾತಾವರಣ ಅಂತೂ ಎಷ್ಟು ಚೆನ್ನಾಗಿತ್ತು ಅಂದರೆ ಅಷ್ಟು ಚೆನ್ನಾಗಿತ್ತು. ಯಾವಾಗಲೂ ಈ ಥರನೇ ಇದ್ಬಿಟ್ರೆ ತಣ್ಣಗಿರುತ್ತಪ್ಪ. ಈ ಬೇಸಿಗೆಯಲ್ಲಿ ಇತ್ತು ಒಂದು ಸ್ವಲ್ಪ ರಿಫ್ರೆಶ್ ಆಗಿ ತಣ್ಣಗಾಯಿತು. ಇದೆಲ್ಲ ಮುಗಿಸ್ಕೊಂಬರೋಷ್ಟರಲ್ಲಿ ಮಸಾಜೆಲ್ಲ ಮಾಡಿ ಅವಳು ಮೋಷನ್ಗೆ ಹೋಗ್ತಾಳೇನೋ ಅಂತ ಕಾದ್ವಿ, ಬಟ್ ಆಗಲಿಲ್ಲ. ಆಮೇಲೆ ಸ್ನಾನ ಮಾಡಿಸ್ಕೊಂಬಂದು ಇವಾಗ ಅವಳಿಗೆ ಬಟ್ಟೆ ಹಾಕ್ತಾಯಿದ್ದೀನಿ. ಈ ಬೇಸಿಗೆಯಲ್ಲಿ ಮಕ್ಕಳು ಪಾಪ ಎರಡೆರಡು ಸತಿ ಸ್ನಾನ ಮಾಡಿದ್ರೂ ಅವ್ರಿಗೆ ಸೆಕೆ ಆಗ್ತಾನೆ ಇರುತ್ತೆ. ಇದು ನೋಡ್ಬೋದು, ಫೇಸಿಗೆ ಡರ್ಮೆಂಡ್ಯೂ ಅಂತ ಪೀಡಿಯಾಟ್ರಿಷನ್ನೇ ಕೊಟ್ಟಿದ್ರು ಅವಳಿಗೆ ಹುಟ್ಟಿದಾಗ. ಮುಖಕ್ಕೆ ಮಾತ್ರ ಅದೇನೋ ರ್ಯಾಷಸ್ ಆಗಿತ್ತು ಅಂತ ಫೇಸಿಗೆ ಮಾತ್ರ ಈ ಕ್ರೀಮ್ ಯೂಸ್ ಮಾಡ್ತೀನಿ. ಇನ್ನು ಬಾಡಿಗೆಲ್ಲ ನಾನೇನು ಡರ್ಮೆಂಡ್ಯೂ ಯೂಸ್ ಮಾಡಲ್ಲ. ಸ್ಟಾರ್ಟಿಂಗ್ ಮಾತ್ರ ಅದೇ ಯೂಸ್ ಮಾಡ್ತಾಯಿದ್ದೆ. ಇವಾಗ ದೊಡ್ಡ ಮಗಳಿಗೂ ಅಷ್ಟೇ, ಈ ಮಗಳಿಗೂ ಅಷ್ಟೇ, ಬರೀ ಹಿಮಾಲಯ ಸೋಪು, ಲೋಷನ್ ಏನೇ ಆದ್ರೂ ಡೈಪರಿಂದ ಹಿಡಿದು ವೈಪ್ಸಿಂದ ಹಿಡಿದು ಪ್ರತಿಯೊಂದೂ ಎಲ್ಲ ಹಿಮಾಲಯನೇ. ಮುಖಕ್ಕೆ ಮಾತ್ರ ಅದು ಹಚ್ತಾಯಿದ್ದೀನಿ. ಅದು ಖಾಲಿ ಆದಮೇಲೆ ಅದು ಹಚ್ಚೋಕ್ಕೆ ಹೋಗಲ್ಲ. ಡಾಕ್ಟರ್ನ ಕೇಳಿ ಅವ್ರು ಯಾವ ಥರ ಸಜೆಸ್ಟ್ ಮಾಡ್ತಾರೆ ಅಂತ ಕಂಟಿನ್ಯೂ ಮಾಡೋದು ಅಷ್ಟೇ. ಇವಾಗಂತೂ ಏನು ಸಿಕ್ಕಾಪಟ್ಟೆ ಸೆಕೆ, ಮಕ್ಳಿಗೆ ಎಷ್ಟಾಗುತ್ತೋ ಅಷ್ಟು ಗಾಳಿಯಲ್ಲೇ ಇಡಬೇಕು. ಅವ್ರಿಗೆ ಸೆಕೆ ಆದರೆ ಮತ್ತೆ ಸೆಕೆಗುಳ್ಳೆ ಎಲ್ಲ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಅವಳಿಗೆ ಆಲ್ಮೋಸ್ಟ್ ತೆಳ್ಳಗಿರೋ ಬಟ್ಟೆ ಹಾಕಿ ಫ್ಯಾನ್ ಕೆಳಗಡೆನೇ ಇಟ್ಟಿರ್ತೀನಿ, ಡೈರೆಕ್ಟ್ ಫ್ಯಾನ್ ಗಾಳಿ ಹೋಗದೆ ಇರೋ ಥರ ಅಷ್ಟೇ. ಅದೆಲ್ಲ ಆಗಿ ಅವಳಿಗೆ ರೆಡಿ ಮಾಡಿ ನಾನು ವ್ಲಾಗ್ ರೆಕಾರ್ಡ್ ಮಾಡೋಣ ಅಂದ್ಕೊಂಡೆ, ಅಲ್ಲೇ ನಿದ್ದೆ ಬಂದ್ಬಿಡ್ತು ನನಗಂತ ಅಲ್ಲೇ ಮಲ್ಕೊಂಬಿಟ್ಟೆ ನಾನೂ. ಮತ್ತು ನೈಟೇ ನಾನು ಎದ್ದು ಬಂದಿದ್ದು. ನಾನು ಎದ್ದು ಬರೋ ಅಷ್ಟರಲ್ಲಿ ನಮ್ಮಮ್ಮ ಅಡುಗೆ ಮಾಡ್ತಾಯಿದ್ರು. ಅವತ್ತು ಮಧ್ಯಾಹ್ನ ಅಡುಗೆ ಏನು ಮಾಡಿದ್ಲು, ಬೆಳಗ್ಗೆ ಏನೋ ಆಲೂಗಡ್ಡೆ ಸಾಂಬಾರು ಮಾಡಿದರು. ಅದಕ್ಕೋಸ್ಕರ ರಾತ್ರಿ ಬೇಡ ಬೇರೆ ಸಾಂಬಾರು ಮಾಡಿಕೊಡ್ತೀನಿ ಅಂದ್ಬಿಟ್ಟು ನನ್ನ ಫೇವ್ರೆಟ್ ಸಾಂಬಾರು ಹಾಲು ಸಾಂಬಾರು, ಹಾಲು ಸಾರು ಮಾಡಿ ಮುದ್ದೆ ತೊಳಸ್ತಾಯಿದ್ರು ಮುದ್ದೆ ಕಟ್ಟೋಕ್ಕೆ. ನನ್ನ ಮಗಳು ನೋಡ್ಬೋದು ಇಲ್ಲಿ ಮುದ್ದೆಗೆ ಕಾಯ್ಕೊಂಡು ಕೂತಿದ್ಲು ಅವ್ರ ಅಜ್ಜಿ ಹತ್ರ. ನಮ್ಮಮ್ಮ ಮುದ್ದೆ ತೊಳಸ್ಕೊಂಡು ಕಾಯ್ತಾಯಿದ್ರು ನನಗೋಸ್ಕರ. ಅದಕ್ಕೋಸ್ಕರ ಬಂದೆ ನಾನು. ಇಲ್ಲಿ ಬಂದರೆ ನಮ್ಮಮ್ಮ ಮುದ್ದೆ ಮಡಕೆ ಇರುತ್ತಲ್ಲ, ಅದರದ್ದು ಬಾಣಂತಿರ ಹಬೆ ತೊಗೋಬೇಕಂತೆ. ಅದಕ್ಕೆ ಹಬೆ ತಗೋತೀಯಾ, ಹಬೆ ತಗೋ ತಗೋ ಅಂತ ಹೇಳ್ತಾಯಿದ್ರು. ತಲೆನೋವೇನಾದರೂ ಇದ್ದರೆ ಕಡಿಮೆ ಆಗುತ್ತೆ ಅಂತ. ಈ ಥರ ಸಿಟಿ ಕಡೆ ಎಲ್ಲ ಮಾಡಲ್ಲ, ಹಳ್ಳಿ ಕಡೆ ಮಾತ್ರ ಈ ಥರ ಹಬೆ ಕೊಡೋದು ಎಲ್ಲ.
ನೋಡ್ಬೋದು, ನನ್ನ ಮಗಳಿಗೆ ಈ ಥರ ತಿನ್ನಿಸ್ಬಿಟ್ರೆ ಮಾಡ್ತಾ ಮಾಡ್ತಾ ತಿನ್ಕೋತಾಳೆ. ಆಮೇಲೆ ಅವಳಿಗೆ ಸಪ್ರೇಟಾಗಿ ತೊಗೊಂಡೋದ್ರೆ ಅವಳು ಅಷ್ಟು ಇಷ್ಟಪಡಲ್ಲ, ಅಷ್ಟು ತಿನ್ನೋದು ಇಲ್ಲ. ಊರಲ್ಲಿದ್ದಾಗ ಚೆನ್ನಾಗಿ ಊಟ ಮಾಡ್ಕೊಂಡಿದ್ಲು. ಇಲ್ಲಿಗೆ ಬಂದಮೇಲೆ ಆಟ ಜಾಸ್ತಿ ಆಗಿಬಿಟ್ಟಿದೆ ಅವಳದು, ಊಟ ಕಮ್ಮಿ ಮಾಡಿಬಿಟ್ಟಿದ್ದಾಳೆ. ಸೊ ಒಂದು ಸ್ವಲ್ಪ ಸಣ್ಣನೂ ಆಗಿದ್ದಾಳೆ ಅಂತಲೇ ಹೇಳ್ಬೋದು. ನಮ್ಮಮ್ಮ ಇಲ್ಲಿ ಬಿಸಿ ಬಿಸಿ ಮುದ್ದೆ ಕಟ್ತಾಯಿದ್ರು. ಬಿಸಿ ಬಿಸಿ ಮುದ್ದೆ ಆಗ್ತಾ ಇದ್ದಂಗೆ ಇವಾಗ ಊಟ ಮಾಡ್ಕೊಳ್ಳೋದು. ಪಡವಲಕಾಯಿ ಮತ್ತು ಕಡಲೆ ಬೀಜ, ಆಲೂಗಡ್ಡೆ, ಬದನೆಕಾಯಿ ಹಾಕಿ ಹಾಲು ಸಾಂಬಾರು ಮಾಡಿದರು. ಮುದ್ದೆ ಆಗ್ತಾ ಇದ್ದಂಗೆ ಬೇಗ ತಿನ್ನಬೇಕು ಅಂತ ನಾನು ವೆಯ್ಟ್ ಮಾಡ್ತಾ ಇದ್ದೆ. ಹೋಪ್ you all ಈ ವ್ಲಾಗ್ ಎಲ್ರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಯಾರಿಗೂ ಇಷ್ಟ ಆಗುತ್ತೋ ಅವರು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಯಾರಿನ್ನೂ ನನ್ನ ಚಾನಲ್ನ ನೋಡ್ತಾರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ take care, bye bye, thank you for watching.